ಮನಿ ನೋಡ ಯವ್ವ, ರಾಜವಾಡಿ ಆಗೈತಿ. ಯವ್ವ ಯವ್ವ ಯವ್ವ, ಕಟ್ಟಿಗೆ ಮಂಚ ನೋಡು, ಏನ್ ತಾನ ಏನ ಮನಿ ಒಲ್ಯವ್ವ ಯವ್ವ, ಯಾ ತಲಿ ತಿರುಗ್ ಬೀಳುದು. ಎತ್ತ ಹೊಕ್ಕಿ ಎತ್ತ ಪಾರಕ್ಕಿ ಅನ್ನೋದು ಗೊತ್ತಾಗವಲ್ದು ಬಿಡಲೇ ಸುಮ್ಮಿ. ಈ ಮನ್ಯಾಗ ಎಷ್ಟು ಕಾಣಿರ್ಬೇಕು ಆ ಒಲ್ಯವ್ವ ಯವ್ವ, ನಾ ಇಂಥ ಮನಿ ಎಂದು ನನ್ನ ಜಲಮ್ದಾಗ ನೋಡಿಲ್ ತಗೋ. ನೀ ನಾನು ಕರ್ಕೊಂಬರ್ಲಿಕ್ಕಂದ್ರ ನಾ ಯಾವಾಗ ನೋಡೋದಾಕೈತಿ ಇಂಥದೆಲ್ಲ ಕಣ್ಣಿಲಿ. ಇವ್ರು ಸಣ್ಣ ಗೌಡ್ ಶಾನ್ಯಾರ ಅನ್ಸುತ್ತಲ್ಲ. ಹ್ಮ್ ಈ ಹೆಣ್ಮಳ ಏನಾಗೈತಂತಲ್ಲ, ಕಣ್ ತೆಗ್ದಿದ್ ತೆಗ್ದಂಗದ ಹೆಣ್ಮಳು. ಗಾಳಿ ಸೆಕ ಆಗೈತೆ ಅಂತ. ಹ್ಮ್ ಏ ನಮ್ಮ ಮಲ್ಲಪ್ಪ ಗೌಡ್ರು ಮೊದ್ಲೇ ಹೆಂತಿರಲ್ಲ ಗಾಳಿಗೆ ಅಂತೇವ್ರಿಗೆ. ಹ್ಮ್ ಅದಕ್ಕ ಯಾವಾಗ್ಲೂ ಹಿಂಗ ಬಿದ್ದಿರ್ತಾ ಅಂತಿಕಿ. ಹೌದಾ ಯವ್ವ? ಮತ್ತ paaru ಗಂಟು ಬೀಳು ಬದ್ಲಿ ಈಕಿ ಗಂಟು ಬಿದ್ದ ಆಲಕಿ ಎದಕ್ಕಿರ್ಬೇಕು? ಏನಾರ ಕೆಟ್ಟ ಬೀಜ ಕಾರ್ಬಾರ್ ಮಾಡಿರ್ಬೇಕು ಅಂದಲ್ಲಿನ ಹಂಗತಿ ಬೆನ್ ಹತ್ತಾಳಕಿ. ನಾಡ್ ಬೆದಕಿದ್ಲೆವ್ವ. ಹ್ಮ್ ಗುಡಿಗೆ ಪಡಿಗೆ ಬಂದಾಗ ಪಿಸರಿ ಏನ ತೀರ ಈಕಿಗೆ ಏನ ಗೌಡಿಕೆ ಐತೆ ಅಂತ ದಿಮಾಕ ಮಾಡ್ತಿತ್ತ ಏನ. ಗುಡಿ ಬಂದಾಗ ಯಾರು ನಿಂದ್ರು ಹಂಗಿಲ್ಲ ಗುಡಿಯಾಗ, ಒಟ್ರು ಹಿಂದಕ್ಕೆ ಸರಿಸುದು. ಹ್ಮ್ ಈಗ ಬೇಕೇ ಗುಡಿಯಾಗಿರ್ಬೇಕು ಹಂಗತಿ ಮಾಡ್ತಿದ್ಲೇವು ಈಕಿ. ಅಯ್ಯಯ್ಯಯ್ಯ, ಈಕಿ ಒಣ ದಿಮಾಕಕ್ಕ ಇಂತಾದ ಬಂದತ್ ನೋಡು. ಏನ ನನ್ನ ಸೊಸಿ ಪಾಪ ಆಸೆಕ್ ಬಿದ್ದು ಇವ್ರ ಹೊಲ್ದಂದ ಒಂದು ಪ್ಯಾರ್ಲನ್ನು ಹರ್ಕೊಂಡಿದ್ದಕ್ಕ ಯವ್ವ ನನ್ನ ಸೊಸಿನ ಬಡ್ದಿದ್ಲೆ ಯವ್ವ ಈಕಿ, ಆ ನಮೂನಿ ಬಡ್ದಿದ್ಲಿಕ್ಕಿ ಊರ್ ಪಿಸರಿ ಬರೋಬ್ಬರಿ ಆಗೈತಿ ನೋಡಿಕಿಗೆ. ಯವ್ವ ಸುಮ್ಮಿರ ಯವ್ವ, ಯಾರು ಬಂದು ಕೇಳಿಸ್ಕೊಂಡ್ರ ಮತ್ತ ಹರಿದ್ ಹರಿಪಲ್ಯ ಮಾಡ್ಯಾರ ನಮ್ಮನ್ನ. ವೈನಿ ನೀವಿಲ್ಲದಿರೇನ? ನಾ ಎಲ್ಲ ಕಡೆ ಹುಡುಕ್ಯಾಡಿದೆ. ಮನಿ ಮಾತ್ರ ರಾಜವಾಡಿ ಬಿಡುವ, ಎತ್ತ ಹೋಗಿ ಅತ್ತ ಪಾರಕ್ಕೆ ಅನ್ನೋದು ಗೊತ್ತಾಗಂಗಿಲ್ಲ ಪರವ. ನಾವು ತೆಗೆದು ಹುಡುಕಿ ಲಗ್ನ ಮಾಡಿದ್ರು ಇಂಥ ಮಣ್ತನ ಸಿಗ್ತಿದ್ದಿಲ್ಲ. ಏನೋ ಹೋದ್ ಜನ್ಮದಾಗ ನಿನ್ ಪುಣ್ಯ ಐತಿ ಅಂದಲೇ ಇಂಥ ಮಣಿತನ ಸಿಕ್ತು ನಿನಗ. ನಂದಿ ಏನು ತಪ್ಪಿಲ್ಲವ, ಮನಿ ಬಂದಾಗ ನಿನಗ ಬಾಯಿ ಬಂದಂಗ ಬೇದೆ. ನಿಮ್ಮ ಅಣ್ಣ ಪರಶುರಾಮ್ ಇದ್ದಂಗ ಐತೆವ, ಬೆಂಕಿ ಉಂಡಿ. ಹ್ಮ್ ನಾ ಏನಾರ ನಿನ್ನ ಮನಿ ಬಂದಾಗ ಹ್ಮ್ ಚಂದಾಗ ಮಾತಾಡ್ಸಿದ್ನಿ ಅಂದ್ರ ಬಾರ್ಕೊಲ್ ತಗೊಂಡ್ ಕಟ್ಟದ್ ಬಿಡ್ತಿದ್ನ್ಯವ ಪಾರವ. ಅದ್ ಯಾವ್ದು ಮನಸ್ನ್ಯಾಗ ಇಟ್ಕೋಬೇಡವ ಪಾರವ. ಇಲ್ವಾ ವೈನಿ, ಯಾವ್ದು ನಮ್ಮ ಮನಸ್ಸಿನಾಗ ಇಟ್ಕೊಂಡಿಲ್ಲ ಬಿಡು. ನಿನ್ ಪರಿಸ್ಥಿತಿನೂ ನನಗೆ ಅರ್ಥ ಆಗುತ್ತ. ಹ್ಮ್ ನನಗ್ ಗೊತ್ತ ನಮ್ಮ ಪಾರವ ಹೆಂಗದ ಅನ್ನೋದು ನನ್ಗೆ ಗೊತ್ತೈತಿ. ಏಯ್ ನೀವ್ ಯಾಕೆ ಇಲ್ಲಿ ಬಂದಿರಿ? ನಿಮ್ ಜಾಗ ಎಲ್ಲ ಐತೆ ಅನ್ನೋದು ನಿಮ್ಗೆ ಗೊತ್ತೈತಿಲ್ಲ? ಅದು ಗೌಶನರ ಮನಿ ನೋಡ್ಬೇಕಂತ ಹೇಳಿ ಬಂದೀವ್ರಿ. ಮನಿ ನೋಡ್ಬೇಕಂತ ಬಂದ್ರು ಅಥವಾ ಮನ್ಯಾಗ ಏನ್ ಸಿಗ್ತತಂತೆ ತುಡು ಮಾಡ್ಕೊಂಡು ಹೋಗಕಂತ ಬಂದ್ರು? ಯವ್ವ ನಾವೇ ತುಡು ಮಾಡಕ್ ಹೋಗುಣ್ರಿ, ನಾವ್ ಅಂತಾರಲ್ರಿ. ನೋಡ, ಏನ ಕದ್ಕೊಂಡಂಗ ಅದೀರಿ. ನನ್ನ ಮಗಳಿಗೆ ಏನೋ ಗೊತ್ತಾಗಂಗಿಲ್ಲ ಅಂತ ಏನೋ ತುಡು ಮಾಡ್ಕೊಂಡಿರಿ ನೀವು.
ಅತ್ತೇರ, ನನ್ನ ತವ್ರ ಮನೆಯವರು ಬಡವ್ರು ಇರ್ಬೋದ್ರಿ, ಆದ್ರ ಕಳ್ಳತನ ಮಾಡೋರಲ್ಲ. ಬಡವ್ರ ಅಂದ್ರ ನಮ್ಗ ನಿಯತ್ ಇರ್ತತ್ರಿ, ನಿಯತ್ತಿಂದ ದುಡ್ಡು ತಿಂತಾರ ಬಡವ್ರು. ಯಾರ ಹೊಟ್ಟಿ ಮ್ಯಾಗನು ಬಡದ್ ತಿನ್ನಂಗಿಲ್ರಿ. ತುಡುಗ್ ಮಾಡೋದಂತ್ರು ದೂರ ಉಳಿತು. ನಾವು ನಾಲ್ಗೆ ಬೆಲೆ ಕೊಡೋರು, ನಾವು ನಿಯತ್ತಿ ಬೆಲೆ ಕೊಡೋ ಮಂದಿ. ಶ್ರೀಮಂತಿಗೆ ಐತೆ ಅಂತೇಳಿ ಹಿಂಗತಿ ಮಾತಾಡಬಾರ್ದ್ರಿ ಅತ್ತಿ. ಬಿಕಾರಿಗಳು ಅಂತೀರಲ್ಲ, ಆ ಈ ಬಿಕಾರಿಗಳು ದುಡ್ದಾಗ ನಿಮ್ಗಂತೂ ತಣ್ಣ ಸಿಗದು. ಅವ್ರ ಬೆವ್ರ ಹನಿ ಭೂಮಿಗೆ ಬಿದ್ದಾಗನ ನೀವು ನೆಳ ಕುಂತ್ಕೊಂಡು ಒಂದು ತಣ್ಣ ಊಟ ಮಾಡ್ತೀರಿ. ಆ ನಿಮಗ ಅದನ್ನು ಇಲ್ಲ, ಹಂಗ ಮಾತಾಡ್ತೀರಿ ಬಿಕಾರಿಗಳಂತೇಳಿ. ನೀವು ಒಂಥರ ಭಿಕ್ಷುಕ್ರ. ಮಾತಾಡ್ಬೇಕಾದ್ರ ನೋಡ್ಕೊಂಡು ಮಾತಾಡ್ರಿ ಅತ್ತಿ. ಅತ್ತಿ ಅನ್ನೋ ಗೌರವ ಬಹಳ ಐತ್ರಿ ನನಗ. ನಮ್ಮ ತಾಯಿ ಸ್ಥಾನ ಕೊಟ್ಟಿದ್ ನಾ ನಿಮಗ, ಆ ಸ್ಥಾನ ಉಳಿಸ್ಕೊಳಕ್ ಕಲೀರಿ. ವೈನಿ ನಡ್ರಿ ಹೋಗುನು.
ಲಡಿಪಿ ಎಷ್ಟರ ಸೊಕ್ಕೈತಿ ನಿನಗ. ಈ ಪಾರಿನ ಏನಾರ ಮಾಡ್ಬೇಕು, ಇಲ್ಲ ಅಂದ್ರನ ಈಕೆ ಹಂಗ ದಿನಕ್ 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 ಹೆಚ್ಚಸ್ಕೊಂಡ್ ಹೊಂಟ್ ಬಿಟ್ಟಾಳ. ನಮಗಂಕ್ರು ಬೆಲೆನೇ ಇಲ್ಲಂಗ ಮಾಡಕತ್ತಾಳ ಮನ್ಯಾಗ. ಬಿಟ್ರೆ ಈ ಮನಿ ಕಿಲಿ ಕೈ ಈಕಿ ಕೈಯಾಗ ಕೊಡ್ತಾರೆ ಇನ್ನ ಮನ್ಯಾನವ್ರು.
ಆಕಿಗೆ ಏನ್ ಮಾಡ್ತಿ? ನಿನಗ ಮಾಡ್ತೀನಿ. ನಿನ್ನ ಮಗಳು ಬಂದ ಗತಿ ನಿನಗೂ ಬರ್ಬೇಕ, ಹಂಗತಿ ಮಾಡ್ತೀನಿ ನಿನಗ. ಥು, ಸತ್ರು ಬುದ್ಧಿ ಬರಲ್ಲ ಈ ಮುದುಕಿಗೆ.
ನೀನು ಹಿಟ್ಟಿಷ್ಟು ಲಘು ಬೀಸ್ಬಿಟ್ವಲ್ಲ, ಹಾಡ ಹಾಡ್ಕೊಂತ ಬೀಸ್ಬಿಟ್ವಿ. ಆ ಬೀಸಿದ್ದ ಗೊತ್ತಾಗ್ಲಿಲ್ಲ ನೋಡು. ಹೌದಕ್ಕ, ನಾ ಹೆಂಗ್ ಬೀಸ್ಲಿ ಯವ್ವ ಅಂತ ಅನ್ನಕತ್ತಿದ್ ನೋಡು. ನೀ ಬಂದು ಒಂದಿಟ್ಟು ನನಗ ಆ ಕೈ ಜೋಡಾದ ಅಂತೇಳಿ ನಂದು ಕೆಲಸ ಲಗು ಲಗು ಮುಗಿತೆಕ್ಕ, ಇಲ್ಲಾಂದ್ರ ಹಾಕಿದಿನ ಇಲ್ಲ ಯವ್ವ. ಸರಿ ಸರಿ, ಇವನ ಹಿಟ್ಟೆಲ್ಲ ತೆಗೆದು ಬಡ ಬಡ ಸಾಂಗಿ ಹಾಕಿ ಒಂದ್ ಡಬ್ಬಿ ತುಂಬಿಟ್ಬಿಡುನು. ಮುಂಜಾನೆದ್ದು ಲಗೂನ ಏಳು ಅಂತ ಹೇಳ್ತಾಳ ಅತ್ತಿ. ಮತ್ತ ಮುಂಜಾನೆದ್ದು ಎಲ್ಲಿ ಹಿಟ್ಟು ಸಾನ್ಸ್ಕೊಂತ ಕೂಡನು, ಹೌದಿಲ್ಲ? ಹಿಟ್ಟು ಜಡಿ ಹಿಡಿದು ಡಬ್ಬಿ ತುಂಬಿಟ್ಬಿಟ್ರ ಎಲ್ಲ ಆಗ್ಬಿಡ್ತತಿ. ಹ್ಮ್ ಹ್ಮ್ ಹಂಗ ಮಾಡೋದು ತಗೋ ಅಕ್ಕ. ನೀಲು, ನಾ ಹಿಟ್ಟೆಲ್ಲ ಜಡಿ ಹಿಡಿತೀನಿ, ನೀನು ಒಂದಿಟ್ಟು ಅಡಿಗೆ ಮನ್ಯಾಗ ಕೆಲಸ ಐತೆ ಅದನ್ನ ಮಾಡ್ತೀಯಾ? ಅಡಿಗೆ ಮನ್ಯಾಗ ಇನ್ನೂ ಏನ್ ಕೆಲಸ ಉಳ್ಕೊಂಡೈತೆಕ್ಕ? ಎಲ್ಲ ಮುಗ್ದತ್ತಲ್ಲ. ಅತ್ತಿ ಮಡಕಿ ಕಾಳು, ಹೆಸರು ಕಾಳು, ಹುಳ್ಳಿ ಕಾಳು ಮತ್ತ ಕಡ್ಲಿ ಕಾಳು ನೆನಿಡ ಅಂದಿದ್ರ ಎಲ್ಲಾನು ನೆನಿತೀನಿವ. ಅವನ್ನೆಲ್ಲ ತೆಗೆದು ಒಂದ್ ಅರವೆ ಹಾಕಿ ಗಂಟು ಕಟ್ಟಿಡು. ಮತ್ತ ಮಳಿ ಕುಡಿಬೇಕಲ್ಲ. ಹ್ಞೂ ಹಂಗ ಒಂದು ಕಲ್ಲು ಹೇರಿಬಿಡು, ಅಂದ್ರ ಲಗುನ ಮಳಿ ಕುಡಿತಾವ್. ಕಲ್ಲಿಟ್ಟು ಮ್ಯಾಗ ಪುಟ್ಟಿ ಮುಚ್ಚಿ ಬಿಡ್ಲೇನೆ ಯಾಕ? ಹ್ಞೂ ಹಂಗೆ ಮಾಡಿಬಿಡು. ಅವ್ನ ಯಾಕೆ ನೀನಿಡಂದ್ಲತ್ತಿ? ನಾಳೆ ಯಾರ ಮನಿ ಬರ್ತಾರಂತ, ಅದಕ್ಕೆ ಅದನ್ನ ಪಲ್ಯ ಮಾಡ್ರಿ, ಜುನ್ಕದ ವಡಿ ಮಾಡ್ರಿ ಅಂತೇಳಿ ಹೇಳ ನನಗ. ಅಯ್ಯ ಶಿವನ, ಯಾರು ಬರ್ತಾರೆ ಇವ್ ಮನಿ ಹಂಗಾದ್ರ? ಚಪಾತಿ ಒಂದು ಮಾಡಂತ ಹೇಳ, ಹಂಗ ಹಿಂಡಿ ಹರಿಬೇಕಂತ. ಹಸೆಕಾಯಿ ಹಿಂಡಿ ಒಣಕಾಯಿ ಹಿಂಡಿ ಹೋದಿಲ್ಲಕ್ಕ, ನಾ ಹರಿತೀನಿ ತಗೋ. ಯವ್ವ ಕೈ ಉರಿಯಾಕತ್ತವ ಯವ್ವ ನಾನು. ಯಾಕಕ್ಕ ಏನಾಗೈತಿ? ಎಷ್ಟು ವರ್ಷ ಆಗಿತ್ತನವ ಆ ದಂದಕ್ಕಿದ ಚಂದಾಗ ಬಳಿಲಾರ್ದ ಸೆಗಣಿ ಮ್ಯಾಗ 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 ಕುಂತು ಆ ಗಟ್ಟಿ ಗಸಾಲಾಗೈತೆ ಅದು. ಈಗ ಕುರ್ಚಿ ತಗೊಂಡ್ ಕೆತ್ತೀನಿ, ಕೈಯಾಗ ಗಾ ಗೂಳೆದ್ದಾವ್ ನೋಡು. ಅಯ್ಯ ಅಕ್ಕ, ಮೊದ್ಲಕ್ಕ ಹೇಳ್ಬೇಕು ಇಲ್ಲಿ ನನಗ. ನಾನು ಬೀಸಂತೆ ಹೇಳಿದೆ, ಮತ್ತು ಅದ್ರಾಗ ಮತ್ತೆ ಹೊಳ್ಳಿ ಬೀಸಿದೆಲ್ಲ ಯಾಕ ಕೈ ಬ್ಯಾನೆ ಅದು ಏನವ ನೀನು. ಇರ್ಲಿ ಬಿಡವ, ಮನ್ಸಿಗೆ ಅದು ಗಾಯನ ತಡ್ಕೊಂತೀನಂತ, ಇನ್ನು ಈ ಗಾಯ ತಡ್ಕೊಳಕ್ಕಾಗಿಲ್ಲ ನೀನು.
ನಿಮ್ಮ ಮಾವ ಅಂಕರು ನಿನ್ನೆಯಿಂದ ಮನೆಗೆ ಬಂದಿಲ್ಲ, ಎಲ್ಲಿ ಹೋಗ್ಯಾನೋ ಏನ್ ಕತಿನೋ. ಜೀವನ ಪರ್ಯಂತ ಬರೀ ಕಾಯದಾಕತ್ತೇನ್ ನನ್ನ ಹಣೆ ಬರಂತಿನ್ನ. ನಂದರ ಏನೈತಕ್ಕ, ನಂದು ಹಂಗೈತಿ. ನಮ್ಮ ಮನೆಗೂ ವಂಶೋದ್ಧಾರಕ ಬರ್ಬೇಕು ಅನ್ನೋದು ತಲೆಯಾಗ ಇರಕ್ಕಿಲ್ಲ ಅಕ್ಕ ನಮ್ಮ ಅತ್ತಿಗೆ. ಬರೀ ಮಗಳು ಸೆಡಗ್ರ ನೋಡ ಇವ ಆಕಿಗೆ. ಹ್ಮ್ ಎಲ್ಲ ಸ್ವಸ್ತ್ಯಾರಣೆ ಬರೀ ಇಟ್ಟ. ನಾ ಹೊಸ್ದಾಗ ನಡಿಯಾಕ ಬಂದಾಗ ಅತ್ತಿ ಬೇಸಿನೇ ಇದ್ಲು. ಸಕ್ಕುಬಾಯಿ ಹಗರ ಇಲ್ಲವ, ನಾನು ಅತ್ತಿ ಮೊದ್ಲಕ್ಕ ಬೇಸಿದ್ವಿ. ಅದೆಲ್ಲ ಒಂದ್ ಎರಡು ಮೂರು ತಿಂಗಳ ಲಗ್ನಾಗಿಂದ ಚಂದ ಇದ್ವವ. ಈಕೆದ ಅಲ್ಲ ಸಕ್ಕುಬಾಯಿ ಇದ್ದದ್ದೊಂದು ಇಲ್ಲದೊಂದು ಅತ್ತಿಗೆ ಕಲಿ ಕಲಿಸಿ ಕೊಡಕತ್ಲು. ಅತ್ತಿ ಆಕಿ ಮಾತು ಗೆ ಜೋತು ಬಿದ್ದು ನಮಗ ನಿಗ್ರಹ ಮಾಡಕತ್ಲು ನೋಡು. ಮಂದಿ ಕಷ್ಟ ಕೊಟ್ಲ ಸಕ್ಕುಬಾಯಿ ಚಿಗವ. ತಂದ್ರೆ ಏನೈತಿ ಅವ್ವ, ತನ್ನ ಹಣೆ ಬರೀ ಏನಾಗೈತಿ ನೋಡು. ಗಂಡನ ಮನೆ ಬಿಟ್ಟು ತವ್ರ ಮನೆ ಕುಂದ್ರು ಅಂತದೈತಿ. ಏನಕ್ಕ ತಿನ್ನೋದು ಉಣ್ಣೋದು ಅದಾಟ ಅಲ್ಲ. ಊರಾನ ಮಂದಿ ಎಷ್ಟು ಆಡ್ಕೊಂತಾರ ನೋಡ್ತಿಲ್ಲ. ಅಯ್ಯೋ ಗಂಡನ ಮನೆ ಬಿಟ್ಟು ತವ್ರ ಮನೆ ಬಂದು ಕುಂತಾಳ ಅಂತ ಆಡ್ಕೊಂತಾರ. ಅದನ್ನೆಲ್ಲ ಹಚ್ಕೊಳಂಗಿಲ್ಲ ನೀನು. ಹಚ್ಕೊಂಡಿದ್ರಂದ್ರ ಅವ್ರ ಯಾಕೆ ಹಂಗ ತೀರ್ತಿದ್ರ ನಮ್ಮವ್ವ? ಉಂಡ್ ಕೈ ಕುಂಡಿ ಒರ್ಸ್ಕೊಂಡ್ ಅಡ್ಡಾಡುವರವ ಇವ್ರು. ಕಲ್ಲು ಹಗರ್ಕೈತಿವ ಮತ್ತ ಅದೇನೋ ಅಂತಾರಲ್ಲ, ಕಲ್ಲನ್ ಹಿಟ್ಟು ತಗೊಂಡು ಒಳಗ ಕಲ್ಲು ಕೈ ಮೇ ಹಾಕೊಂಡಿ. ಹೌದವ ಯಕ್ಕ, ಒಂದ್ ರೊಟ್ಟಿ ನಮ್ಮ ಅತ್ತಿ ಕುಂದ್ರಸೇರ ಹಾಕ್ಯಾಳ ಅನ್ನ ಮಗ. ಉಂಡಿ ದೊಟ್ಟು ಕಕ್ಕಿಸ್ತಾಳೆ ಅವ್ವ. ತಿಂದು ಕೂಳು ಮೈ ಹತ್ತಂಗಿಲ್ಲ ನಮ್ದು.
घर में कोई है क्या?
ಯಾರ ಬರ್ರಿ ಬರ್ರಿ ಸಾಬಣ್ಣ.
ನಾ ಕುಂದ್ರಾಕ್ ಬಂದಿಲ್ಲ ಬೇಂಜಿ, ನಿಮ್ ಬಾವನ್ ಕಾಲ್ ಮುರ್ದತಿ. ಕುಡುದ್ ನಿಷೇಧಾಗ ಅಲ್ಲಿ ತ್ಯಾಗ್ನ್ಯಾಗ ಕಾಲ್ ಇಟ್ಬಿಟ್ಟಾನ, ಬಿದ್ದು ಬಿಟ್ಟಾನ, ಕಾಲ್ ಪೂರ್ತಿ ಮುರ್ದ ಬಿಟ್ಟತಿ. ನಾನ ಹೋಗಿ ವೈದ್ಯರ ಹತ್ರ ಕಾಲ್ ಕಟ್ಟಿಸ್ಕೊಂಡ್ ಬಂದೀನಿ.
ಅಯ್ಯೋ ಶಿವನ, ಎನ್ನ ನನ್ನ ಗಂಡ ಎಲ್ಲಿದಾನೆ? ಎನ್ನ ನನ್ನ ಗಂಡನ ನಾನು ನೋಡ್ಬೇಕು.
ನೀವೇನ ಹೆದ್ರಾಕ್ ಹೋಗ್ಬೇಡ್ರಿ, ಅವಂಗ ಏನೂ ಆಗಿಲ್ಲ, ಕಾಲ್ ಒಂದೀಟು ಮುರ್ದತಿ ಆಟ. ಏನ ಬೇಂಜಿ ಎಟ್ಟು ಕುಡಿಯೋದದು, ಏನ್ ಕತಿ ಹಿಂಗತಿ ಆದ್ರ ಕಾಲಾರ ಮುರ್ಕೊಂತಾರ, ಕೈಯಾರ ಮುರ್ಕೊಂತಾರ. ಇನ್ನೂ ನಿಷೇಧಾಗ ಅದಾನ, ಕಟ್ಟಿ ಮ್ಯಾಗ ಕುಂದ್ರಸೀನಿ.
ಎಲ್ಲಿದಾರಣ್ಣ?
ಯಾವನಿಗೆ ನಿನ್ನ ಬಿಡಲ್ಲ ಕೈನ ಬಿಡ.
ಎನ್ನ ಇಲ್ಲಿ ಮಣಗಿಸ್ಬಿಡ್ರಿ. ಶಿವ ಶಿವ, ದಡಗ್ನ ನಡ ಒಂದು ಎದ್ದೇಳಕ್ ಬರಂಗಿಲ್ಲ ಈ ವಯಸ್ಸಿನ್ಯಾಗ ಹಿಂಗ. ನಾಳೆ ಹಡದ್ರೆ ಹಿಂಗಿದ್ರೆ ಹೆಂಗ ನನ್ನ ಕತಿ ರೀ? ಏನು ಮಾಡ್ಕೊಂಬಂದ್ರಿ ನೀವು?
ಏ ಬಿಡಲೆ ಬಿಡ ಬಿಡ, ನಂಗೆ ಇನ್ನೊಂದು ಬಾಟ್ಲಿ ಬೇಕು. ಇಟ್ಟು ಕಾಲು ಮುರ್ಕೊಂಡ್ರು ಆ ಇನ್ನೂ ಬುದ್ಧಿ ಬಂದಿಲ್ಲ ಅಂದ್ರೆ ಹೆಂಗ್ಲೇ ನಿಂದು ಬರ್ತತ್ಲೇ ನಿನಗ? ಬಂಗಾರದಂತ ಹೆಂಡತಿ ಅದಾಳ, ಹೆಂಡತಿ ಕೂಡ ಚಂದ ಬಾಳ್ವೆ ಮಾಡೋದ್ ಬಿಟ್ಟು ಆ ಪ್ರೇ ಆ ಕುಡಿಯಾಕ ಅಡ್ಡಾಡ್ತಾನ. ಬೇಂಜಿ ಚಂದ ನೋಡ್ಕೊಳ್ರಿ.